ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡಿವು. ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತೇನೈತಿಲ್ಲ, ಕಬ್ಬಿಗೆ ನೀರು ಬಿಡ್ಲಾಕ ಬಂದು ನೋಡ್ರಿ. ಕಬ್ಬಿಗೆ ನೀರು ಬಿಟ್ಟನು. ಇನ್ನು ಲೈಟ್ ಹೋಗೋ ಸಮಯ ಕೂಡ ಬಂದೈತ್ರಿ. ಲೈಟ್ ಹೋಗ್ಕಾವ, 10 ಗಂಟೆಗೆ ಲೈಟ್ ಹೋಗ್ಕಾವ್ರ ನಮ್ಮ ಕಡೆ. ಅಂದ್ರೆ ಮನೆಗೆ ಹೋಗೋಣ್ರಿ. ನಮ್ಮ ಸುನೀತಾ ಏನು ಮಾಡಾಕತ್ತಾಳ, ಇವತ್ತು ರೆಸಿಪಿ ಏನು ಮಾಡ್ತಾಳ ಏನಿಲ್ಲ ತಂದ ನೋಡೋಣ್ರಿ. ಆ ರೆಸಿಪಿ ಯಾವ್ದೈತಿ ಅಂತಂದ ನೋಡೋಣ. ಮತ್ತು ಅದಕ್ಕಿಂತ ಮುಂಚೆ ಏನೈತಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ.
ಒಂದ್ 4 ಸೇರ್ ಅಕ್ಕಿ ಏನೈತ್ರಲ್ಲ ತೊಳೆದು ಕಿಶಿಂದ ಸ್ವಲ್ಪ ಆರಾಕಿ ಏನೈತ್ರಲ್ಲ ನಾವು ಹೋಗಿ ಕಿಶಿಂದ ಅಕ್ಕಿ ರವಾ ಹೊಡ್ಕೊಂಬಂದಿವ್ರಿ. ಮಸ್ತ್ ಸಣ್ಣಂಗಿ ಹೊಡ್ಕೊಂಬಂದಾರ ಗಿರ್ನ್ಯಾಗ ಅಂತರು. ರವಾ ನೋಡ್ರಿ ಎಷ್ಟು ಸಣ್ಣ ಹೊಡ್ಕೊಂಬಂದಾರು, ಬೆಸ್ಟ್ ಹೊಡ್ದಾರ್ರಿ ಇಡ್ಲಿ ಮಾಡ್ಲಾಕ. ಅದ್ರ ಸಲಿಗೆ ಏನೈತ್ರಲ್ಲ ಇದನ್ನೇ ಐತ್ರಲ್ಲ ಮುಂಚೆ ಈಗ ಚಾನ್ಸ್ಕೋಬೇಕಾಗೈತಿ. ಯಾಕಂದ್ರೆ ಚಾನ್ಸ್ಕೋತಂದ್ರ ಸ್ವಲ್ಪ ಹಿಟ್ಟು ಇರ್ತೈತಿ, ಹಿಟ್ಟು ಬೀಳ್ತೈತಿ ಅಂತ ಕಿಶಿಂದ ನಾ ಈಗ ಏನೈತ ಚಾನ್ಸ್ಲಾಕತ್ತನ್ರಿ. ಚಾನ್ಸ್ ಏನೈತ್ರಲ್ಲ ಆಮೇಲೆ ರವಾ ಏನೈತ್ರಲ್ಲ ನೆನೆ ಹಾಕ್ಬೇಕನ್ನತ್ತ. ಈಗ ಏನೈತ್ರ ಫಸ್ಟ್ ಚಾನ್ಸ್ ಹೋಗ್ಬರ್ರಿ.
ಅಮ್ಮ ನೀ ಮಾಡತ್ತೆ? ಸಾಲಿಂದ ಬಂದ ಬಳತತ್ತ.
ಅಮ್ಮ ಕೋಳ್ ಕೋಳ್ ಹೋಗ, ಚೋಳಿ ಗಿಡದಾಗ ಕೋಳಿ ಓಡ್ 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 ಹಾಲ್ ತಗೊಂಡ್ ಹೋಗ, ಓಡ್ಕೋತ ಓಡ್ಕೋತ ಕೆದರ್ತಾ ಓಡ್.
ಓಡ್ ಓಡ.
ಅಕ್ಕಿನ ಶಿವೆ ಹಾಕಲ್ಲ.
ಅಮ್ಮ ಎಷ್ಟಕ್ಕೆ ಬಂದಿ ಸಾಲಿಂದ?
ಸಾಲಿಗೆ ಎರಡು ಒಂದು 1:20 ಬಿಟ್ಟಿತ್ತಂದ್ರ ಇಲ್ಲಿ ಎರಡು ಅನ್ನಟ್ಟ ಬರ್ತಿರ್ಲ ಎರಡಕ್ಕೆ.
ಹ್ಞೂ ಹಾಲು ಕುಡಿಯತ್ತಿ.
ಹಾಯ್,
ಹಂಗೆ ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ.
ಹಂಗ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಗೋಧಿ ಹಸ ಮಾಡಿಕದನ್ರಿ ನಾ. ಕಸ ಎಲ್ಲ ಆಯ್ ಮಾಡ್ಕೊಂಬಂದ ಅದನ್ನ ಕಸ ಆಯ್ ಮಾಡ್ಕೊಂಬಂದ್ ಎಲ್ಲ ಬಾಂಡೆ ತಿಕ್ಕೊನಿ, ಕಸ ಹುಡ್ಕೊನಿ
ಬೆಳ್ಳುಳ್ಳಿ ಕಸ 3-4 ಮಡಿ ಆಗಿ ಮಾಡಿದಾನೆ.
ಎಲ್ಲ ಆಯ್ ಮಾಡೀನಿ. ಆ ಪೂರ್ಣ ದಂಡಿ ತಗ ತೆಗದ ನಿಂದು ಇದ್ರದ್ದು ಅಷ್ಟೇ ಓದತ್ತೇನ.
ಹಾಂ, ಗಜ್ರಿಕಾಯಿ.
ಗಜ್ರಿಕಾಯಿ. ನೀವೇನು ಹೋಗಾಟ್ಲೆ ಆ ಕಡೆ ಹೋಗಿನ. 3 ಗ್ಲಾಸ್ ಹಾಕತ್ತೇನ್ರಿ?
ಹಾಂ, ರಗಡ ಆತ್ಲ, 3 ಗ್ಲಾಸ್ ಹಾಕು.
ಹಾಂ,
ಮೂರುವರೆ ರೀ.
3 ಗ್ಲಾಸ್ ಹಾಕತ್ತೈತಿ ಯಾರು ಮಾಪ್ ಮಾಡಿ ನೋಡೋಣತ್ತ. ಈಗ ಏನಂತಾರಲ್ಲ ಹಿಟ್ಟು ನೋಡ್ರಿ, 2 ಗ್ಲಾಸ್ ಆಗಷ್ಟ ಹಿಟ್ಟು ಹೊಂಟೈತಿ. ಈ ಹಿಟ್ಲೇನು ಏನ್ರ ಮಾಡ್ಲಾಕ್ ಬರ್ತೈತ್ರಿ, ಅದನ್ನು ಮಾಡೋಣ್ರಿ. ವೇಸ್ಟ್ ಮಾಡೋದು ಬೇಡ ಹಿಟ್ಟ.
ನೋಡ,
ಕಡಿಮೆ ಬೀಳ್ತೈತಿ. 1 ಗ್ಲಾಸ್,
ಒಂದು 2 ಗ್ಲಾಸ್ ಆಯ್ತು. ಇನ್ನೊಂದು ಸ್ವಲ್ಪ ತಗೋ.
ಇನ್ನೊಂದು ಗ್ಲಾಸ್, 3 ಗ್ಲಾಸ್.
3 ಗ್ಲಾಸ್ ಆದವನ ಒಂದು ಸ್ವಲ್ಪ.
ನೋಡ್ರಿ ಅಕ್ಕಿದ ಹೊಲಸು ನೋಡ್ರಿ. ನೋಡ್ರಿ ಎಲ್ಲ ತೊಳೆದ ಕಿಶಿಂದ ಆಮೇಲೆ ಎಂತಲ್ಲ ಚಲೋ ನೀರು ಹಾಕಿ ನೆನೆ ಹಾಕಿಡ್ಬೇಕ್ರಿ.
ಅಂದ್ರೆ ಏನಂತಾರಲ್ಲ, ಮೊದಲು ಅದ್ರನ್ನ ಏನೈತಿಲ್ಲ ತೊಳೆದ ಇದು ಮಾಡೈತಿ ಇದನ್ನ. ನೋಡ್ರಿ, ನೀರ್ ಏನಂತಾರಲ್ಲ, ಈಗ ನಾನು ಈಗ ಏನಂತಾರಲ್ಲ ಒಂದ್ ಚರಿಗೆ ಅಷ್ಟ ನೀರ್ ಹಾಕ್ತೇನ್ರಿ. ಯಾಕಂದ್ರೆ ಇದನ್ನ ಏನಂತಾರಲ್ಲ ಒಂದ್ ನಾಲ್ಕೈದು ತಾಸ ಇದನ್ನ ನೆನೆ ಇಡ್ತೇನ್ರಿ. ಆಮೇಲೆ ಏನಂತಾರಲ್ಲ ಇದನ್ನ ತೆಗೆದ್ ಕಿಶಿಂದ ನಾನು ಮಜ್ಜಿಗೆ ಒಳಗೆ ಹಾಕಿರ್ತೇನ್ರಿ. ಮತ್ತೆ ಮಜ್ಜಿಗೆ ಒಳಗೆ ಹಾಕಿದ್ರೆ ಒಂದ್ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಆತ ತಿಳ್ಕಿಸಿಂದ ಮಜ್ಜಿಗೆ ಒಳಗೆ ಹಾಕಿರ್ತೇನ್ರಿ. ಈಗ ಏನಂತಾರಲ್ಲ ಒಂದೇ ಚರಿಗೆ ನೀರ ಸಾಕ್ರಿ ಇದಕ್ಕೆ. ಇದನ್ನ ಏನಂತಾರಲ್ಲ ಒಟ್ಟ ಒಂದ್ ನಾಲ್ಕೈದು ತಾಸ ಅಷ್ಟ ನೆನೆ ಇಡ್ತೇನ್ರಿ. ನೋಡ್ರಿ, ಅರ್ಧ ಗ್ಲಾಸ್ ಏನೈತ್ರಲ್ಲ ಉದ್ದಿನ ಬ್ಯಾಳೆ ತಗೊಂಡನು. ಇದಕ್ಕೇನೈತ್ರಲ್ಲ, ಯಾಕಂದ್ರೆ ದೋಸೆಗೆ ಅದು ಜಾಸ್ತಿ ಆತತಿ, ಇಡ್ಲಿ ಏನೈತ್ರಲ್ಲ ಸ್ವಲ್ಪ ಕಮ್ಮಿ ಬಿದ್ರೆ ನಡಿತೈತಿ. ಇವಾಗ ನೋಡ್ರಿ, ನಾ ಅರ್ಧ ಗ್ಲಾಸ್ ತಗೊಂಡನು. ಅಂದ್ರೆ 3 ಗ್ಲಾಸ್ ಅಕ್ಕಿ ನೆನ ಅಕ್ಕಿ ಅಂದ್ರೆ ಅಕ್ಕಿ ರವಾ ಹಾಕಿನ್ರಿ ನಾನು. ಈಗ ಏನಂತಾರಲ್ಲ ಇದನ್ನು ಏನಂತಾರಲ್ಲ ನೆನಾಕೊಂಡ್ರಿ. ಇಷ್ಟೇನ ಹಾಕಾವ್ರಲ್ಲ ರಗಡ್ ಹಾಕಾವ್.
ಇದು ಕೂಡ ಒಂದು 3-4 ತಾಸು ನೆನೆ ಹಾಕಬೇಕಲ್ಲ.
ರೀ ತಳಗಡೆ ಏನೈತ್ರಲ್ಲ ಅಕ್ಕಿ ರವಾ ಏನ ನೆನೆ ಇಟ್ಟನ್ರಿ. ಆಮೇಲೆ ಏನೈತ್ರಲ್ಲ ಉದ್ದಿನ ಬೇಳೆ ಏನಿಟ್ಟನು. ಏನೈತ್ರಲ್ಲ 4-5 ತಾಸ ಬಿಡೋಣ್ರಿ. ನೋಡ್ರಿ, ಇದೇನಂತ್ರಲ್ಲ ನೆನದೈತಿ ನೋಡ್ರಿ. ಈಗ ಏನೈತ್ರಲ್ಲ ಇದನ್ನ ಮಿಕ್ಸರ್ಗೆ ಹಾಕಬೇಕು. ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡಿ ಇಡ್ಬೇಕ್ರಿ ಇದನ್ನ. ಏನೈತ್ರಲ್ಲ ಅದ್ರೊಳಗೆ ಏನೈತ್ರಲ್ಲ ಮುಂಜಾನೆ ಹಾಕ್ಲಾಕ ಬರ್ತೈತಿ. ಈಗ ಏನೈತ್ರಲ್ಲ ಇದ್ರೊಳಗೆ ಸ್ವಲ್ಪ ನೀರು, ಇದು ನೀರು ತೆಗ್ದನು. ಈಗ ಏನೈತ್ರಲ್ಲ ಒಂದು ಸ್ವಲ್ಪ ನೀರು ಅದಾವು, ಇದ್ರೊಳಗೆ ಮಜ್ಜಿಗೆ ಹಾಕೊಂಡ್ರಿ.
ಉದ್ದಿನ ಬ್ಯಾಳೆ ಏನೈತಿರ್ಲ ನೋಡ್ರಿ, ಮಿಕ್ಸರ್ನಾಗ ಹಾಕಿ ಸಣ್ಣ ಮಾಡಿದ್ವಿ ನೋಡ್ರಿ, ಅಗದಿ ಹಿಟ್ಟಿನ ಗತಿ ಆಗೈತಿ. ಈಗ ಏನೈತಿರ್ಲ ಇದು ಅಕ್ಕಿ ರವಾದೊಳಗೆ ಹಾಕ್ಲಾಕತ್ತೀವಿ ನೋಡ್ರಿ. ಇಲ್ಲ ಸ್ವಲ್ಪ ಆಗತ್ತ ಏನಂತಾರಲ್ಲ ಒಂದು ಗ್ಲಾಸ್ ಆಗಟ್ಟ ಏನಂತಾರಲ್ಲ ಮಜ್ಜಿಗೆ ಹಾಕ್ತೀವಿ ರೀ ಇದ್ರಾಗ.
ಈಗೇನ್ರಲ್ಲ ಮಜ್ಜಿಗೆ ಹಾಕೊಂಡ್ರಿ, ಅಂದ್ರೆ ಭಾಳ ಹಾಕಂಗಿಲ್ಲ.
ಒಂದು ಗ್ಲಾಸ್ ರೀ.
ಒಂದು ಗ್ಲಾಸ್.
ಒಂದು ಗ್ಲಾಸ್ ಅಳತಿ ಏನೈತಿರ್ಲ ಅಷ್ಟ ಹಾಕಿವ್ರಿ ನಾವು, ಜಾಸ್ತಿ ಏನು ಹಾಕಿಲ್ಲ.
ನಿಮಗೇನು ನಾಳೆ ಭಾಳ ಗಟ್ಟಿ ಅನಿಸ್ತಾರನು ನೀವು ಮತ್ತೆ ಮಜ್ಜಿಗೆ ಹಾಕ್ಬೋದು. ಒಂದ್ ಸ್ವಲ್ಪ ಇಲ್ಲಾಂದ್ರೆ ಮಜ್ಜಿಗೆ ಇರ್ಲಿಕ್ಕಂದ್ರೆ ಏನಂತಾರಲ್ಲ ನೀರು ಹಾಕ್ಬೋದು.
ನೀರು ಹಾಕಿ ಚಲೋ ತೆಂಗಿನ ಎರಡನ್ನೂ ಮಿಕ್ಸ್ ಮಾಡ್ಕೊಂಡ್ರಿ. ಮಜ್ಜಿಗೆ ಕೂಡ ಹಾಕೀವ್ರಿ. ಇದ್ರಾಗ ಒಂದು ಸ್ವಲ್ಪ ನೋಡಿ, ನಾವು ಸ್ವಲ್ಪ ಉಪ್ಪು ತೊಗೊಂಡು ಅರ್ಧ ಚಮಚ ರೀ, ಅರ್ಧ ಟೀ ಅದನ್ನು ಹಾಕ್ತೀನಿ ಈಗ.
ಒಂದು ಅರ್ಧ ಚಮಚ ಆಗಷ್ಟ ಉಪ್ಪು ತೊಗೊಂಡಾರ್ರಿ. ಎಲ್ಲ ಅದನ್ನು ಕೂಡ ಏನಂತಾರಲ್ಲ ಈ ಥರ ಮಿಕ್ಸ್ ಮಾಡೋಣ. ಯಾಕಂದ್ರೆ ಈಗ ಉದ್ದಿನ ಬೇಳೆ ಮಿಕ್ಸಿಗೆ ಹಾಕಿಸಿಂದ ಈಗ ಇದ್ರಾಗ ಹಾಕಿ ಒಂದ್ ಬಳಕ
ಇದು ನೋಡ್ರಿ ಎಲ್ಲ ಥರ ಮಿಕ್ಸ್ ಮಾಡಿದೀವಿ ರೀ. ಮಿಕ್ಸ್ ಆದ ನಂತರ ಏನಂತಿರಲ್ಲ ಇದು ಹೆಚ್ಚು ಕಡಿಮೆ ಏನೈತಿರಲ್ಲ 7ರಿಂದ 8 ತಾಸು ನೆನೆ ಹಾಕಿ ಬಿಡ್ಬೇಕ್ರಿ. ಇದು ಏನೈತಿರಲ್ಲ ನೆನೆ ಹಾಕಿ ಬಿಡೋಣ್ರಿ ಒಂದು 8 ತಾಸು.
ರೀ. ರಾತ್ರಿ ಅಂತಾರಲ್ಲ 8 ಗಂಟೆಗೆ ಏನಂತಾರಲ್ಲ ನೆನಾಕಿಟ್ಟಿ ನಾನು. ಈಗ ಏನಂತಾರಲ್ಲ ಯಾವ ಥರ ನೆಂದೈತಿ ಅಂತೇಳಿ ನೋಡೋಣ್ರಿ. ಇಡ್ಲಿ ರವಾ, ಇಡ್ಲಿ ರವಾ ಅಂದ್ರ ಅಕ್ಕಿದ್ರಿ ನೋಡ್ರಿ. ಇವಾಗ ಈಗ ತಿರ್ಲತ್ತನು ನೀರ ಮ್ಯಾಲ ಬಂದಾವು.
7ರಿಂದ 8 ತಾಸು ನೆನೆ ಹಾಕಿಟ್ಟಿದೀವಿ ನೋಡ್ರಿ. ಇದು ನೆನೆ ಹಾಕಿಟ್ಟಿವಿ, ಈಗ ತೆಗ್ದೀವ್ರಿ. ಅಗದಿ ಚಲೋ ತಂಗಿ ನೆನೆದೈತಿ ನೋಡ್ರಿ, ಅಗದಿ ಮಸ್ತ್ ನೆನೆದಾವು.
ಈಗ ಏನೈತ್ರಲ್ಲ ಎಲ್ಲ ತಯಾರಾಗೈತಿ. ಈಗ ಇಡ್ಲಿ ಮಾಡೋಣ ಬರ್ರಿ.
ಹೇಗೈತ್ರಿ ಏನೈತಿರ್ಲೆ?
ಇದ್ರಾಗ ಏನೈತ್ರಲ್ಲ ಉಪ್ಪು ಅಷ್ಟ ಹಾಕಿನ, ಮತ್ತ ಸೋಡಾ ಅದು ಏನೂ ಹಾಕಿಲ್ಲ. ಸೋಡಾ ಹಾಕಲ್ದನ ಇವತ್ತ ಮಾಡಿ ತೋರಿಸ್ತೇನ್ರಿ ನಾ. ನೋಡ್ರಿ, ಒಂದ್ ಚರಿಗಾಗಷ್ಟ ಇದ್ರಾಗ ಏನಂತಾರಲ್ಲ ಮುಂಚೆ ನೀರ್ ಹಾಕಿನು. ಈಗ ಏನಂತಾರಲ್ಲ ಅದನ್ನ ಗ್ಯಾಸ್ ಮೇಲೆ ಇಡೋನು.
ಪ್ಲೇಟಿಂದ ಇಡ್ಲಿ ಪ್ಲೇಟಿಗೆ ಏನೈತಿರ್ಲಿ ಒಂದು ಸ್ವಲ್ಪ ಎಣ್ಣೆ ಹಚ್ಬೇಕು ರೀ. ಯಾಕಂದ್ರೆ ಎಣ್ಣೆ ಹಚ್ಚೋದ್ರಿಂದ ಏನೈತಿ ಇಡ್ಲಿ ಅದಕ್ಕೆ ಅಂಟಂಗಿಲ್ಲ ತಂದ ಎಣ್ಣೆ ಹಚ್ಕೊಳ್ಳೋಣ.
ಏನಂತಾರಲ್ಲ ಇನ್ನೊಂದ್ ಎಣ್ಣೆ ಹಚ್ಚೋಣ್ರಿ ಈಗ.
ಇಡ್ಲಿ ಡಬ್ಬಿ ಏನೈತಿರ್ಲ 4 ಸಾಚೆ ಅದೈತ್ರಿ, 4 ಸಾಚೆ ಹಾಕಿ ಇಟ್ಟಿವಿ ನೋಡ್ರಿ. ಇನ್ನು ಏನೈತಿರ್ಲ ಇದ್ರ ಮೇಲೆ ಟೋಪನ್ನ ಮುಚ್ಚಿಡೋನು. ಅಂದ್ರೆ 10ರಿಂದ 15 ನಿಮಿಷ ಇರ್ಲಿ, 10ರಿಂದ 15 ನಿಮಿಷ ಏನೈತ್ರಿ ಇದು ಕುದಿಲಾಕ್ ಬಿಡೋನು. ಅಲ್ಲಿವರೆಗೆ ಏನೈತಿರ್ಲ ಚಟ್ನಿ ಅದು ಮಾಡ್ಕೊಳ್ಳೋಣ್ರಿ. ಆ ಕಡೆ ಏನೈತಿಲ್ಲ ಸಾಂಬಾರು ಮಾಡಾಕತ್ತಾಳ್ರಿ. ಇಲ್ಲಿ ಏನೈತಿ ಒಂದು ಸ್ವಲ್ಪ ಚಟ್ನಿ ಮಾಡ್ಯಾರ ನೋಡ್ರಿ. ಇಲ್ಲಿ ಚಟ್ನಿ ಪೋಡ್ನಿ ಕೊಟ್ಟಾರು. ಅಲ್ಲಿ ಏನೈತಿ ಸಾಂಬಾರು ಐತಿ.
ಈಗ ಏನಂತಾರಲ್ಲ ಇಡ್ಲಿನೂ ರೆಡಿ ಆಗ್ಯಾವ.
ಹಂಗೆ ನೀರು ಕುಡಿದು ನೋಡು, ಇಡ್ಲಿ ಕುದ್ದಾವ ಏನು ಮಾಡ್ಯಾವ. ಸಣ್ಣ ಚಮಚದ್ಲೆ ನೋಡಲ್ಲೇ
ಹಾ, ಕುದ್ದಾವ.
ಕುದ್ದಾವ ನೋಡ್ರಿ.
ಕುದ್ದಾವ.
ಕುದ್ದಾವ್ರಿ ಏನಂತಿರ್ಲ ಇಳಿ ಬಿಡೋನು. ನೋಡ್ರಿ, ಕೆಳಗಿಟ್ಟಿವಿ ಒಂದು ಸ್ವಲ್ಪ ಆರಾಕ್ ಬಿಡೋಣ್ರಿ. ಆರಿದ ನಂತರ ತೆಗಿನ್ರಿ ಅವ್ರನ್ನ.
ಅಕ್ಕಿ ಏನಂತಾರ ಅಕ್ಕಿ ರವೆಲೆ ಮಾಡಿದ್ನು ಎಷ್ಟು ಮಸ್ತ್ ನೋಡ್ರಿ. ಮಸ್ತ್ ಆಗೈತ್ರಿ, ಸೂಪರ್ ಆಗೈತ್ರಿ. ರೇಷನ್ ಅಕ್ಕಿದಿಂದ ಏನೈತ್ರಲ್ಲ ನಾವು ಇಡ್ಲಿ ಮಾಡಿದೀವಿ ಇವತ್ತ. ಇಡ್ಲಿ ಅಂತೂ ಮಸ್ತ್ ಆಗ್ಯಾವು, ನೀವು ಕೂಡ ಮಾಡ್ರಿ. ನಮಗೇನೈತ್ರಲ್ಲ ಈ ಇಡ್ಲಿ ಇಷ್ಟ ಆಗ್ಯಾವ ನಾ ಅಂತ ಅನ್ಕೊಂಡ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ. ನಮಸ್ತೆ. ನಿಮ್ಮ ಸಪೋರ್ಟ್ ನಮಗೆ ಯಾವತ್ತೂ ಇರ್ಲಿ. ನಮಸ್ತೆ.